ಆತ್ಮೀಯ ವಿದ್ಯಾರ್ಥಿಗಳೇ, ಪ್ರಥಮ ಪಿಯುಸಿ ಇತಿಹಾಸ ವಿಷಯದ ಆನ್ಲೈನ್ ಕ್ಲಾಸಿಗೆ ಸ್ವಾಗತ. ಕಳೆದ ನಾವು ಅಧ್ಯಾಯ ಏಳು ಪಾಯಿಂಟ್ ಎರಡು ಪುನರುಜ್ಜೀವನದ ಕುರಿತು ಚರ್ಚೆ ಮಾಡ್ತಾಯಿದ್ವಿ. ಪುನರುಜ್ಜೀವನ ಅಂದರೇನು, ಪುನರುಜ್ಜೀವನ ಪದದ ಅರ್ಥ, ಜೊತೆಗೆ ಪುನರುಜ್ಜೀವನ ಎಲ್ಲಿ ಆರಂಭವಾಯಿತು, ಜೊತೆಗೆ ಪುನರುಜ್ಜೀವನದ ಕಾರಣಗಳ ಬಗ್ಗೆ ನಾವು ನಿನ್ನೆ ದಿನ ಸಂಕ್ಷಿಪ್ತವಾಗಿ ಚರ್ಚೆ ಮಾಡಿದ್ವಿ. ಮತ್ತೆ ಅದನ್ನು ಒಂದು ಸ್ವಲ್ಪ ತಮ್ಮ ಗಮನಕ್ಕೆ ತರಬಯಸ್ತೀನಿ. ಪುನರುಜ್ಜೀವನ ಇದು ಹದಿನೈದರಿಂದ ಹದಿನಾರನೇ ಶತಮಾನಗಳ ಅವಧಿಯನ್ನು ಪುನರುಜ್ಜೀವನ ಕಾಲ ಅಂತ ಕರೀತಾರೆ. ಈ ಪುನರುಜ್ಜೀವನ ಅಂತಕ್ಕಂಥ ಪದ ಕನ್ನಡ ಪದ, ಇದಕ್ಕೆ ಸರಿಸಮಾನವಾದ ಆಂಗ್ಲ ಭಾಷೆಯ ಪದ ರೆನೈಸನ್ಸ್. ಇದು ರೆನಸರಿ ಎಂಬ ಲ್ಯಾಟಿನ್ ಪದದಿಂದ ಬಂದಿದೆ. ಇದರ ಅರ್ಥ ಪುನರ್ಜನ್ಮ ಅಥವಾ ಪುನರಾವಲೋಕನ. ಇಲ್ಲಿ ಪುನರುಜ್ಜೀವನ ಅಂದರೆ ಪ್ರಾಚೀನ ಗ್ರೀಕ್ ಮತ್ತು ರೋಮನ್ ಶ್ರೇಷ್ಠ ಸಂಸ್ಕೃತಿಗಳ ಪುನರ್ ಅಧ್ಯಯನ ಮಾಡುವುದೇ ಪುನರುಜ್ಜೀವನ ಅಂತೇಳಿ ಹೇಳ್ಬೋದು. ಇಲ್ಲಿ ಮುಖ್ಯವಾಗಿ ಈ ಪುನರುಜ್ಜೀವನ ಆರಂಭವಾದದ್ದೇ ಇಟಲಿಯಲ್ಲಿ. ಹೀಗಾಗಿ ಇಟಲಿಯನ್ನು ಪುನರುಜ್ಜೀವನದ ತವರು ಮನೆ ಅಥವಾ ತಾಯ್ನಾಡು ಅಂತೇಳಿ ಕೂಡ ಕರೀತಾರೆ. ಈ ಪುನರುಜ್ಜೀವನದಲ್ಲಿ ಮುಖ್ಯವಾಗಿ ಪುನರುಜ್ಜೀವನದ ಪಿತಾಮಹ ಅಂತೇಳಿ ಖ್ಯಾತ ಮಾನವತಾವಾದದ ಪಿತಾಮಹ, ಪುನರುಜ್ಜೀವನದ ಪಿತಾಮಹ ಅಂತೇಳಿ ಕರೆಯಲಾಗಿರ್ತಕ್ಕಂಥವ್ರು ಫೆಟ್ರಾರ್ಕ್. ಈ ಫೆಟ್ರಾರ್ಕ್ನ ಪುನರುಜ್ಜೀವನದ ಪಿತಾಮಹ ಅಂತ ಕರೀತಾರೆ. ಈ ಪುನರುಜ್ಜೀವನ ಈ ಒಂದು ಘಟನೆ ಸಂಭವಿಸಬೇಕಾದರೆ ಏನು ಕಾರಣ ಆಗಿತ್ತು ಅಂತಕ್ಕಂಥದ್ದನ್ನು ನೋಡಿದರೆ, ಕಾನ್ಸ್ಟಿನಾಂಟಿನೋಪಲ್ನ ವಶ, ಶಿಕ್ಷಣದ ಪ್ರಸಾರ, ಭೌಗೋಳಿಕ ಸಂಶೋಧನೆಗಳು, ಊಳಿಗಮಾನ್ಯ ಪದ್ಧತಿ ಅವನತಿ, ಕಲೆ ಮತ್ತು ಶಿಕ್ಷಣಕ್ಕೆ ನೀಡಿದ ಪ್ರೋತ್ಸಾಹ ಅಥವಾ ಆಮೇಲೆ ಮುದ್ರಣ ಯಂತ್ರದ ಪಾತ್ರ, ಈ ಪ್ರಮುಖವಾಗಿರ್ತಕ್ಕಂಥ ಅಂಶಗಳು ಪುನರುಜ್ಜೀವನದ ಕಾರಣಗಳಂತ ಹೇಳ್ತೀವಿ. ಇಲ್ಲಿ ಕಾನ್ಸ್ಟಿನಾಂಟಿನೋಪಲ್ ಪತನ ಅಥವಾ ಅದು ವಶವಾದದ್ದು ಹದಿನಾಲ್ಕುನೂರ ಐವತ್ತ್ಮೂರರಲ್ಲಿ. ಈ ಘಟನೆ ಭೌಗೋಳಿಕ ಅನ್ವೇಷಣೆಗೂ ಕಾರಣವಾಗಿತ್ತು. ನಾನು ನಿನ್ನೆ ದಿನ ಅದನ್ನು ಚರ್ಚೆ ಮಾಡಿದ್ದೆ, ಅದನ್ನು ಹೆಚ್ಚಿಗೆ ವಿವರ ನೀಡದೆ ಒಂದು ಸ್ವಲ್ಪ ಸಂಕ್ಷಿಪ್ತವಾಗಿ ಹೇಳ್ತೀನಿ. ಹದಿನಾಲ್ಕುನೂರ ಐವತ್ತ್ಮೂರರಲ್ಲಿ ಕಾನ್ಸ್ಟಿನಾಂಟಿನೋಪಲ್ ನಗರವನ್ನು ಆಟೋಮನ್ ಟರ್ಕರು ವಶಪಡಿಸ್ಕೊಂಡ್ರು. ವಶಪಡಿಸ್ಕೊಂಡ ನಂತರ ಅಲ್ಲಿರ್ತಕ್ಕಂಥ ವಿದ್ವಾಂಸರಿಗೆ ಕಿರುಕುಳವನ್ನು ನೀಡಲಿಕ್ಕೆ ಆರಂಭಿಸಿದರು. ಅವರ ಕಿರುಕುಳವನ್ನು ತಾಳಲಾರತಕ್ಕಂಥ ವಿದ್ವಾಂಸರು ತಮ್ಮ ಗ್ರಂಥ ಭಂಡಾರಗಳೊಂದಿಗೆ ಅಲ್ಲಿಂದ ಪಲಾಯನ ಮಾಡಿ ಇಟಲಿಗೆ ಬಂದರು. ಆಗ ಇಟಲಿಯ ಪಾದ್ರಿಗಳು, ಪೋಪರು, ರಾಜಕುಮಾರರು, ವ್ಯಾಪಾರಿಗಳು ಇವರಿಗೆ ಆಶ್ರಯ ನೀಡಿದರು. ಹೀಗಾಗಿ ಇದು ಪ್ರಾಚೀನ ಶ್ರೇಷ್ಠ ಸಾಹಿತ್ಯ ಅಧ್ಯಯನಕ್ಕೆ ಪ್ರೋತ್ಸಾಹದಾಯಕ ವಾತಾವರಣ ಆಯಿತು ಅಂತ ಹೇಳ್ತಾರೆ. ಇದು ಕೂಡ ಪುನರುಜ್ಜೀವನಕ್ಕೆ ಕಾರಣವಾಗಿತ್ತು. ನಂತರ ಶಿಕ್ಷಣದ ಪ್ರಸಾರ ಯುರೋಪಿನ ವಿವಿಧ ಸ್ಥಳಗಳಲ್ಲಿ, ಅದರಲ್ಲೂ ಪ್ಯಾರಿಸ್, ಪಡೌ, ನೆಪಲ್ಸ್, ಆಕ್ಸ್ಫರ್ಡ್, ಬೋಲಾಗ್ನ ಮೊದಲಾದ ಕಡೆ ಕ್ಯಾಥೋಲಿಕರು ಸ್ಥಾಪಿಸಿರ್ತಕ್ಕಂಥ ಮಿಷನರಿ ಶಾಲೆಗಳು ಮತ್ತು ವಿಶ್ವವಿದ್ಯಾಲಯಗಳು ಶಿಕ್ಷಣಕ್ಕೆ ಒಂದು ಹೆಚ್ಚಿನ ಪ್ರಸಾರಕ್ಕೆ ಅವಕಾಶ ಮಾಡಿಕೊಟ್ಟವು. ಇವು ಹೊಸ ಚಿಂತನೆ ಜೊತೆಗೆ ಕಲಿಕೆಗೆ ಮಹತ್ವ ನೀಡಿದರೊಂದಿಗೆ ಹದಿನಾಲ್ಕನೇ ಶತಮಾನದಲ್ಲಿ ಪ್ರಾರಂಭದ ಶಿಕ್ಷಣದ ಪ್ರಸಾರ ಜನರ ದೃಷ್ಟಿಕೋನವನ್ನೇ ಬದಲಿಸಿತು. ಹೀಗಾಗಿ ಈ ಪುನರುಜ್ಜೀವನಕ್ಕೆ ಇದು ಕೂಡ ಒಂದು ಕಾರಣ ಆಯಿತು. ಆನಂತರ ಭೌಗೋಳಿಕ ಸಂಶೋಧನೆಗಳು. ಹದಿನೈದು ಮತ್ತು ಹದಿನಾರನೇ ಶತಮಾನಗಳಲ್ಲಿ ಯುರೋಪಿಯನ್ನರು ಕಂಡುಹಿಡಿದಿರ್ತಕ್ಕಂಥ ಹೊಸ ಹೊಸ ಭೂಪ್ರದೇಶಗಳು, ಅಂದರೆ ಹೊಸ ಹೊಸ ಒಂದು ಪ್ರದೇಶಗಳ ಆವಿಷ್ ಕಂಡುಹಿಡಿಯುವಿಕೆಯಿಂದಾಗಿ ಹೊಸ ಆದರ್ಶಗಳು, ವಿಚಾರಗಳು, ಜ್ಞಾನದ ಸಂಪರ್ಕ ಹೆಚ್ಚಿನ ಪ್ರಮಾಣದಲ್ಲಿ ದೊರೆಯಿತು. ಇದು ಚಿಂತನಾಕಾರರಿಗೆ ಕಾರಣ ಮತ್ತು ಅವಲೋಕನ ಜೊತೆಗೆ ಪ್ರಯೋಗಶೀಲತೆಯ ಮಹತ್ವ ನೀಡಲು ಪ್ರೋತ್ಸಾಹಿಸಿತು ಹಾಗೂ ಜನರ ಬೌದ್ಧಿಕ ದಿಗಂತವನ್ನು ಹೆಚ್ಚಿಸಿದ್ದು ಕೂಡ ಪುನರುಜ್ಜೀವನಕ್ಕೆ ಕಾರಣವಾಗಿತ್ತು ಅಂತ ಹೇಳ್ತಾರೆ. ಆನಂತರ ಊಳಿಗಮಾನ್ಯ ಪದ್ಧತಿ ಅವನತಿಯಾಯಿತು. ಯುರೋಪಿನಲ್ಲಿ ಅಧಿಕಾರಕ್ಕೆ ಬಂದಿರತಕ್ಕಂಥ ಕೇಂದ್ರೀಕೃತ ರಾಜಪ್ರಭುತ್ವಗಳಿಂದ ಯುರೋಪಿನಲ್ಲಿ ರಾಜರ ಆಡಳಿತ ಆರಂಭವಾಯಿತು. ಹೀಗಾಗಿ ಆ ಕೇಂದ್ರೀಕೃತ ರಾಜಪ್ರಭುತ್ವದಿಂದ ಮಧ್ಯಯುಗದ ಅಂತ್ಯದಲ್ಲಿ ಊಳಿಗಮಾನ್ಯ ಪದ್ಧತಿ ಅವನತಿಯಾಯಿತು. ಮಧ್ಯಯುಗದ ಅಂತ್ಯಕ್ಕೆ ಊಳಿಗಮಾನ್ಯ ಪದ್ಧತಿ ಅಂತ್ಯವಾಯಿತು. ಹೀಗಾಗಿ ರಾಜರು ಪ್ರಜಾ ಕಲ್ಯಾಣ ಮತ್ತು ಶ್ರೇಷ್ಠ ಸಾಹಿತ್ಯವನ್ನು ಪ್ರೋತ್ಸಾಹಿಸಲು ಆಸಕ್ತಿ ತಳೆದರು. ಅದಕ್ಕೆ ಆ ಸಂದರ್ಭದಲ್ಲಿ ಅಧಿಕಾರಕ್ಕೆ ಬಂದಿರತಕ್ಕಂಥ ರಾಜರು ಪ್ರಜಾಪ್ರಭುತ್ವದ ಒಂದು ರಾಜಪ್ರಭುತ್ವದ ಆಡಳಿತದಲ್ಲಿ ಪ್ರಜೆಗಳ ಕಲ್ಯಾಣ ಜೊತೆಗೆ ಶ್ರೇಷ್ಠ ಸಾಹಿತ್ಯವನ್ನು ಪ್ರೋತ್ಸಾಹಿಸಲಿಕ್ಕೆ ಅವರು ಮುಂದೆ ಬಂದರು. ಹೀಗಾಗಿ ಶಿಕ್ಷಣ ಕ್ಷೇತ್ರಕ್ಕೆ ಹೆಚ್ಚಿನ ಪ್ರೋತ್ಸಾಹ ನೀಡಿದ್ರಿಂದ ಪುನರುಜ್ಜೀವನ ಸಂಭವಿಸಿತು ಅಂತ ಹೇಳ್ತಾರೆ. ಜೊತೆಗೆ ಕಲೆ ಮತ್ತು ಶಿಕ್ಷಣಕ್ಕೆ ನೀಡಿದ ಪ್ರೋತ್ಸಾಹ. ಇಲ್ಲಿ ಯುರೋಪಿಯನ್ ಜನತೆ ಪ್ರಾಚೀನ ಕಲೆ, ವಾಸ್ತುಶಿಲ್ಪ ಮತ್ತು ಕಲಿಕೆಯಲ್ಲಿ ಹೆಚ್ಚಿನ ಆಸಕ್ತಿ ತೋರಿಸಿದರು. ಇವರಿಗೆ ರಾಜರು ಮತ್ತು ಪಾದ್ರಿಗಳು ಹಾಗೂ ಒಂದು ಶ್ರೀಮಂತರು ಹೆಚ್ಚು ಪ್ರೋತ್ಸಾಹ ನೀಡಿದರು. ಹೀಗಾಗಿ ಆ ಶ್ರೀಮಂತ ವರ್ತಕರೊಂದಿಗೆ ಬ್ಯಾಂಕರುಗಳು ಸಹ ಪ್ರಮುಖ ಪಾತ್ರ ವಹಿಸಿ ಆ ಪುನರುಜ್ಜೀವನದ ಒಂದು ಘಟನೆಗೆ ಕಾರಣೀಕರ್ತರಾದರು ಅಂತ ಹೇಳ್ತಾರೆ. ಜೊತೆಗೆ ಇನ್ನೊಂದು ಮುಖ್ಯ ಅಂಶ ಮುದ್ರಣ ಯಂತ್ರದ ಪಾತ್ರ. ಇಲ್ಲಿ ಮುದ್ರಣ ಯಂತ್ರದ ಆವಿಷ್ಕಾರ ನಾವು ಮುಖ್ಯವಾಗಿ ನೋಡ್ತಕ್ಕಂಥದ್ದು ಜಾನ್ ಗುಟನ್ಬರ್ಗ್ ಎಂತಕ್ಕಂಥವ್ರು ಈ ಮುದ್ರಣ ಯಂತ್ರವನ್ನು ಶೋಧಿಸಿದರು. ಈ ಮುದ್ರಣ ಯಂತ್ರದ ಪಾತ್ರ ಹೊಸ ವಿಚಾರಗಳನ್ನ ಪ್ರಸಾರ ಮಾಡುವಲ್ಲಿ ಮತ್ತು ಸಂಶೋಧನೆಯನ್ನು ಮಾಡಲಿಕ್ಕೆ ಹೆಚ್ಚಿನ ಪ್ರಮುಖ ಅಂಶವಾಯಿತು. ಅಪಾರ ಸಂಖ್ಯೆಯಲ್ಲಿ ಮುದ್ರಿತವಾದ ಕೆಲವೊಂದನ್ನು ಯುರೋಪಿನ ಪುಸ್ತಕಗಳು, ಮುದ್ರಿತವಾದ ಈ ಪುಸ್ತಕಗಳು ಯುರೋಪಿನ ಎಲ್ಲ ಮೂಲೆ ಮೂಲೆಯನ್ನು ತಲುಪಿದವು. ಅದರಲ್ಲಿ ಎರಸ್ಮಸ್ ಕೃತಿಯಾಗಿರ್ತಕ್ಕಂಥ ಪ್ರೈಸ್ ಆ್ಯಂಡ್ ಪಾಲಿ ಇಪ್ಪತ್ತ ನಾಲ್ಕು ಸಾವಿರ ಪ್ರತಿಗಳು ಒಂದೇ ವರ್ಷದಲ್ಲಿ ಮುದ್ರಿತದವು. ಹೀಗೆ ಮುದ್ರಣಗೊಂಡಿರತಕ್ಕಂಥ ಪುಸ್ತಕಗಳು ಜನರ ಚಿಂತನೆಗಳನ್ನು ಪ್ರಸಾರ ಮಾಡುವಲ್ಲಿ ಹಾಗೂ ಎಷ್ಟೋ ಕ್ರಾಂತಿಕಾರಿ ಬದಲಾವಣೆಯನ್ನು ತರಲಿಕ್ಕೆ ಸಹಾಯವಾದವು ಹಾಗೂ ಪುನರುಜ್ಜೀವನಕ್ಕೆ ಕೂಡ ಅವು ಕಾರಣೀಭೂತವಾದ ಅಂತ ಹೇಳ್ತಾರೆ. ಇಷ್ಟು ನೀವು ಪ್ರಮುಖವಾಗಿರ್ತಕ್ಕಂಥ ಈ ಆರು ಅಂಶಗಳನ್ನು ಪುನರುಜ್ಜೀವನದ ಕಾರಣ ಅಂತೇಳಿ ನೀವು ಅಧ್ಯಯನ ಮಾಡ್ಬೋದು. ಈ ನಂತರ ಪುನರುಜ್ಜೀವನ ತನ್ನದೇ ಆಗಿರ್ತಕ್ಕಂಥ ಲಕ್ಷಣವನ್ನು ಕೂಡ ಹೊಂದಿತ್ತು. ಅದರಲ್ಲಿ ಮಾನವತಾವಾದ, ಶಾಸ್ತ್ರೀಯ ಶೈಲಿಯ ಅನುಕರಣೆ ಮತ್ತು ಪ್ರಾದೇಶಿಕ ಭಾಷೆಗಳ ಬೆಳವಣಿಗೆ. ಇಲ್ಲಿ ಪುನರುಜ್ಜೀವನದ ಲಕ್ಷಣಗಳನ್ನು ಗಮನಿಸಿದರೆ ಮಾನವತಾವಾದಕ್ಕೆ ಹೆಚ್ಚಿನ ಮಹತ್ವ ಇತ್ತು. ಅಂದರೆ ಇಟಲಿಯ ಬುದ್ಧಿಜೀವಿಗಳ ಗುಂಪು ಮಾನವತಾವಾದ ಚಳುವಳಿಯನ್ನು ಆರಂಭಿಸಿದರು. ಇವರಲ್ಲಿ ಹೆಚ್ಚಿನ ಸಹಾನುಭೂತಿ ಉಳ್ಳವರು ಅಧ್ಯಯನಕ್ಕೆ ಮುಂದಾದರ ಮೂಲಕ ಮಾನವತಾವಾದವನ್ನು ಬೆಳೆಸಿದರು. ಈ ಮಾನವತಾವಾದ ಬೆಳೆಸುವುದರೊಂದಿಗೆ ಜನತೆಯಲ್ಲಿ ವಿಶಾಲ ಮತ್ತು ಮುಕ್ತ ಮನಸ್ಸು, ವಿಮರ್ಶಾತ್ಮಕ ದೃಷ್ಟಿಕೋನವನ್ನು ಆ ಜನ ಬೆಳೆಸಿದರು. ಹೀಗಾಗಿ ಅಂದು ಫೆಟ್ರಾರ್ಕ್, ಮಹಾನ್ ಮಾನವತಾವಾದಿ ಫೆಟ್ರಾರ್ಕ್ನ ನೇತೃತ್ವದಲ್ಲಿ ಈ ಮಾನವತಾವಾದ ಚಳವಳಿ ಆರಂಭವಾಯಿತು. ಹೀಗಾಗಿ ಇವನನ್ನು ಮಾನವತಾವಾದದ ಪಿತಾಮಹ ಹಾಗೂ ಪುನರುಜ್ಜೀವನದ ಪಿತಾಮಹ ಅಂತೇಳಿ ಕೂಡ ಪರಿಗಣಿಸಲಾಯಿತು. ಇವರ ಹಾದಿಯಲ್ಲಿ ಡಾಂಟೆ, ಸಿಸಿರೋ, ಬೊಕಾಸಿಯೋ, ಆಮೇಲೆ ಸರ್ವಾನ್ಸ್ ಮೊದಲಾದವರು ಇತರೆ ಮಾನವತಾವಾದಿಗಳಾಗಿ ಮಾನವತಾವಾದ ಚಳವಳಿಯನ್ನು ಮುಂದೂಡಿಸಿದರು. ಆನಂತರ ಶಾಸ್ತ್ರೀಯ ಶೈಲಿಯ ಅನುಕರಣೆ ಆಯಿತು. ಇಲ್ಲಿ ಶಾಸ್ತ್ರೀಯ ಶೈಲಿಯ ಅನುಕರಣೆ ಯಾವ ರೀತಿ ಆಯಿತು ಅಂದರೆ, ಯುರೋಪಿಯನ್ ಪುನರುಜ್ಜೀವನ ಕಾಲದ ಮತ್ತೊಂದು ಪ್ರಮುಖ ಲಕ್ಷಣ ಅಂದರೆ ಶಾಸ್ತ್ರೀಯ ಶೈಲಿಯ ಅನುಕರಣೆ. ಈ ಚಳವಳಿಯು ಪ್ರಾಚೀನ ಗ್ರೀಕ್ ಮತ್ತು ರೋಮನ್ ಶೈಲಿಗಳ ಬಗೆಗಿನ ಸ್ಫೂರ್ತಿಯನ್ನು ಹೆಚ್ಚಿಸಲು ಜನತೆಯಲ್ಲಿ ಆಸಕ್ತಿ ಮೂಡಿಸಿತು. ಇದು ಕಲೆ, ವಾಸ್ತುಶಿಲ್ಪ ಮತ್ತು ಸಾಹಿತ್ಯದಲ್ಲಿ ಹೊಸ ಶೈಲಿಯ ಭಾವನೆಯನ್ನು ವ್ಯಕ್ತಪಡಿಸಲು ಅನುಕೂಲವಾಯಿತು. ಹೀಗಾಗಿ ಯುರೋಪಿನಲ್ಲಿ ಹೊಸ ಶೈಲಿಯ ಸಂಸ್ಕೃತಿ ಬೆಳವಣಿಗೆಗೆ ಪ್ರೋತ್ಸಾಹ ನೀಡಿದಂತಾಯಿತು ಅಂತಕ್ಕಂಥದ್ದನ್ನು ನಾವು ನೋಡ್ತೀವಿ. ಇನ್ನು ಮೂರನೇದು ಪ್ರಾದೇಶಿಕ ಭಾಷೆಗಳ ಬೆಳವಣಿಗೆ. ಇಲ್ಲಿ ಯುರೋಪಿನಲ್ಲಿ ಉಂಟಾಗಿರ್ತಕ್ಕಂಥ ಪುನರುಜ್ಜೀವನದ ಪರಿಣಾಮವಾಗಿ ಪ್ರಾದೇಶಿಕ ಭಾಷೆಗಳಾದ ಇಂಗ್ಲೀಷ್, ಜರ್ಮನ್, ಇಟಾಲಿಯನ್, ಸ್ಪ್ಯಾನಿಷ್ ಮೊದಲಾದವುಗಳು ಅಭಿವೃದ್ಧಿಗೊಂಡವು. ಹೀಗಾಗಿ ಲ್ಯಾಟಿನ್ ಮತ್ತು ಗ್ರೀಕ್ ಭಾಷೆಗಳ ಶ್ರೇಷ್ಠ ಸಾಹಿತ್ಯವು ಪ್ರಾದೇಶಿಕ ಭಾಷೆಗಳಿಗೆ ಭಾಷಾಂತರವಾಯಿತು ಮತ್ತು ಬರೆಯಲ್ಪಟ್ಟಿತು. ಈ ಪ್ರಯತ್ನದಿಂದಾಗಿ ಶಾಸ್ತ್ರೀಯ ಸಾಹಿತ್ಯ ಜನಪ್ರಿಯತೆವಾಯಿತಲ್ಲದೆ ಪ್ರಾದೇಶಿಕ ಭಾಷೆಗಳು ಅಭಿವೃದ್ಧಿಗೊಂಡವು. ಇಲ್ಲಿ ಮುಖ್ಯವಾಗಿ ನಾವು ಹೇಳ್ತಕ್ಕಂಥ ಒಂದು ಅಂಶ ಅಂದರೆ ಶಾಸ್ತ್ರೀಯ ಒಂದು ಭಾಷೆ ಬೆಳವಣಿಗೆಗೆ ಗ್ರೀಕ್ ಮತ್ತು ಈ ಒಂದು ಲ್ಯಾಟಿನ್ ಸಾಹಿತ್ಯ ಅಥವಾ ಗ್ರೀಕ್ ಮತ್ತು ರೋಮನ್ನರ ಶ್ರೇಷ್ಠ ಸಾಂಸ್ಕೃತಿಕ ಕೃತಿಗಳು ವಿವಿಧ ಪ್ರಾದೇಶಿಕ ಭಾಷೆಗಳಲ್ಲಿ ಭಾಷಾಂತರಗೊಂಡುವುದರೊಂದಿಗೆ ಸಾಹಿತ್ಯದ ಪ್ರಸಾರವಾಯಿತು ಅಂತ ಹೇಳ್ತಾರೆ. ಇದಿಷ್ಟು ನೀವು ಪ್ರಮುಖವಾಗಿರ್ತಕ್ಕಂಥ ಈ ಪುನರುಜ್ಜೀವನದ ಲಕ್ಷಣಗಳನ್ನು ಬರೀಬಹುದು. ಇನ್ನು ಪುನರುಜ್ಜೀವನ ಕಾಲದಲ್ಲಿ ಒಂದು ಪ್ರಬಲವಾಗಿ ಬೆಳೆದಿರ್ತಕ್ಕಂಥ ಅಥವಾ ಅಭಿವೃದ್ಧಿ ಹೊಂದಿರತಕ್ಕಂಥ ಕೆಲವೊಂದಿಷ್ಟು ಕ್ಷೇತ್ರಗಳನ್ನು ನಾವು ಗಮನಿಸ್ಬೋದು. ಪುನರುಜ್ಜೀವನ ಕಾಲದ ಸಾಹಿತ್ಯಿಕ ಕೊಡುಗೆಗಳು. ಅಂದು ಸಾಹಿತ್ಯಿಕವಾಗಿ ಪುನರುಜ್ಜೀವನ ಯಾವ ರೀತಿ ಕೊಡುಗೆಯನ್ನು ನೀಡಿತು ಅಥವಾ ಪುನರುಜ್ಜೀವನ ಕಾಲದಲ್ಲಿ ಸಾಹಿತ್ಯ ಕ್ಷೇತ್ರ ಯಾವ ರೀತಿ ಬೆಳೆಯಿತು ಅಂತಕ್ಕಂಥದ್ದು ಇವತ್ತು ನಾವು ಚರ್ಚೆ ಮಾಡೋಣ. ಪುನರುಜ್ಜೀವನ ಕಾಲದ ಸಾಹಿತ್ಯ ಅಥವಾ ಸಾಹಿತ್ಯಿಕ ಕೊಡುಗೆಗಳನ್ನು ನೋಡಿದ್ರೆ ಪುನರುಜ್ಜೀವನ ಚಳವಳಿಯು ಸಾಹಿತ್ಯ ಕ್ಷೇತ್ರಕ್ಕೆ ಹೆಚ್ಚು ಪ್ರೋತ್ಸಾಹ ನೀಡಿತು.
ಅಂದು ಮಾನವತಾವಾದ ಮತ್ತು ಶಾಸ್ತ್ರೀಯ ಶೈಲಿಗಳ ಅನುಕರಣೆ ಒಂದು ಅನುಸರಣೆ ಸಾಹಿತ್ಯದ ಪ್ರಮುಖ ಅಂಶವಾಗಿದ್ದವು. ಅಂದು ಸಾಹಿತ್ಯ ಯಾವ ರೀತಿ ಇತ್ತಂದರೆ ಮಾನವತಾವಾದ, ಶಾಸ್ತ್ರೀಯ ಶೈಲಿಯ ಅನುಸರಣೆ. ಅಂದು ಇಟಲಿಯ ಬರಹಗಾರರು ಇಂಗ್ಲೀಷ್, ಸ್ಪ್ಯಾನಿಷ್, ಡಚ್, ಫ್ರೆಂಚ್ ಮೊದಲಾದ ಬರಹಗಾರರಿಗೆ ಅಪಾರ ಸಾಹಿತ್ಯ ಸೃಷ್ಟಿಸಲು ಹೆಚ್ಚಿನ ಬೆಂಬಲ ಹಾಗೂ ಪ್ರೋತ್ಸಾಹ ನೀಡಿದರು. ಈ ಇಂಗ್ಲೀಷ್ನ ಒಂದು ಇಟಲಿಯ ಬರಹಗಾರರು ಇಂಗ್ಲೀಷ್, ಸ್ಪ್ಯಾನಿಷ್, ಡಚ್, ಫ್ರೆಂಚ್ ಮೊದಲಾದ ಬರಹಗಾರರಿಗೆ ಅಪಾರ ಸಾಹಿತ್ಯ ಸೃಷ್ಟಿಸಲು ಹೆಚ್ಚಿನ ಬೆಂಬಲವನ್ನು ನೀಡಿದರು. ಅಂದು ಪೆಟ್ರಾರ್ಕ್, ಡಾಂಟೆ, ಬೊಕಾಸಿಯೋ ಪುನರುಜ್ಜೀವನ ಕಾಲದ ಆರಂಭಿಕ ಬರಹಗಾರರಾಗಿದ್ದರು. ಫೆಟ್ರಾರ್ಕ್ ಸುಮಾರು ಎರಡು ನೂರು ಲ್ಯಾಟಿನ್ ಮತ್ತು ಗ್ರೀಕ್ ಹಸ್ತಪ್ರತಿಗಳನ್ನು ಸಂಗ್ರಹಿಸಿದರು. ಹೀಗಾಗಿ ಇವರನ್ನು ಪುನರುಜ್ಜೀವನ ಚಳವಳಿಯ ಉಷಾತಾರೆ ಅಥವಾ ಪುನರುಜ್ಜೀವನ ಚಳವಳಿಯ ಪಿತಾಮಹ ಅಥವಾ ಮಾನವತಾವಾದದ ಪಿತಾಮಹ ಅಂತೇಳಿ ಇವನನ್ನು ಕರೆಯಲಾಗಿದೆ. ಈ ಪುನರುಜ್ಜೀವನ ಕಾಲದಲ್ಲಿ ರಚನೆಗೊಂಡ ಪ್ರಮುಖ ಕೃತಿಗಳು ಹಾಗೂ ಅವರ ಬರಹಗಳನ್ನು ನಾವು ನೋಡಿದರೆ, ನೀವು ಇದರಲ್ಲಿ ಈ ಲಿಸ್ಟ್ ಇದೆ, ಆ ಲಿಸ್ಟ್ ಪ್ರಕಾರನೇ ನೀವು ಬರಿಬೇಕಾಗ್ತದೆ. ಇದರಲ್ಲಿ ಕೆಲವೊಂದಿಷ್ಟು ಸಾಹಿತ್ಯಕಾರರ ಹೆಸರು, ಅವರು ಬರೆದಿರ್ತಕ್ಕಂಥ ಕೃತಿಗಳನ್ನ ನೀವು ನೆನ್ಪಿಟ್ಟುಕೊಳ್ಬೋದು. ಇಲ್ಲಿ ಸಾಹಿತ್ಯಿಕವಾಗಿ ಕ್ಷೇತ್ರದ ಒಂದು ಬೆಳವಣಿಗೆಯನ್ನು ನೋಡಿದರೆ ಈ ಮಹಾನ್ ವ್ಯಕ್ತಿಗಳು ಬರೆದಿರ್ತಕ್ಕಂಥ ಕೃತಿಗಳೇ ಅದಕ್ಕೆ ಉದಾಹರಣೆಗಳು. ಅದರಲ್ಲಿ ಡಾಂಟೆ, ಇವನು ಇಟಲಿ ದೇಶದವನು. ಡಿವೈನ್ ಕಾಮಿಡಿ the monarchy ಅಂತಕ್ಕಂಥ ಕೃತಿಯನ್ನು ಬರೆದ. ಇದು ಪುನರುಜ್ಜೀವನ ಕಾಲದ ಒಂದು ಸಾಹಿತ್ಯಿಕ ಕೊಡುಗೆ ಅಂತ ಹೇಳೋದು. ಫೆಟ್ರಾರ್ಕ್ ಇವರು ಬರೆದಿರ್ತಕ್ಕಂಥದ್ದು ಲಾರಾ ಮತ್ತು ಆಫ್ರಿಕಾ, ಇಟ್ಲಿಯ ಫೆಟ್ರಾರ್ಕ್. ಆನಂತರ ಲಾರಾ ಮತ್ತು ಆಫ್ರಿಕಾ ಅಂತಕ್ಕಂಥ ಕೃತಿಯನ್ನು ಫೆಟ್ರಾರ್ಕ್ ಬರೆದರು. ಆಮೇಲೆ ಮೆಖೇವಲಿ, ಈ ಮೆಖೇವಲಿ ಇಟ್ಲಿಯವರು, ಇವರು ಕೂಡ The Prince, The History of Florence ಅಂತಕ್ಕಂಥ ಎರಡು ಕೃತಿಗಳನ್ನ ಬರೆದರು. The Prince, The History of Florence ಅಂತಕ್ಕಂಥ ಎರಡು ಕೃತಿಗಳನ್ನ ಬರೆದರು. ಬೊಕಾಸಿಯೋ ಇಟ್ಲಿಯವರು the tells of ಡೆಕರ್ಮೆರನ್ ಹಾಗೂ ಲೈಫ್ ಆಫ್ ಡಾಂಟೆ ಎಂತಕ್ಕಂಥ ಎರಡು ಕೃತಿಗಳನ್ನು ಬರೆದರು. ಸರ್ ಥಾಮಸ್ ಮೋರ್ಸ್ ಇವರು ಇಂಗ್ಲೆಂಡ್ನವರು, ಉಟೋಪಿಯಾ ಅಂತಕ್ಕಂಥ ಕೃತಿಯನ್ನು ಬರೆದಾರೆ. ಆಮೇಲೆ ಎಡ್ಮಂಡ್ ಸ್ಪೆನ್ಸರ್ಸ್ ಇವರು ಇಂಗ್ಲೆಂಡ್ನವರು, ಫೆರಿ ಕ್ವೀನ್ ಅಂತಕ್ಕಂಥ ಕೃತಿಯನ್ನು ಬರೆದರು. ಜಾನ್ ಮಿಲ್ಟನ್ ಇವರು ಪ್ಯಾರಡೈಸ್ ಲಾಸ್ಟ್ ಆಮೇಲೆ ಪ್ಯಾರಡೈಸ್ ರಿಗೈನ್ಡ್ ಅಂತಕ್ಕಂಥ ಕೃತಿಯನ್ನು ಬರೆದರು. ವಿಲಿಯಂ ಶೇಕ್ಸ್ಪಿಯರ್ ಇವರು ಮಹಾನ್ ನಾಟಕ ಸಾಹಿತ್ಯವನ್ನು ಬೆಳೆಸಿರ್ತಕ್ಕಂಥ ಓರ್ವ ಕವಿ, ಇಂಗ್ಲೆಂಡ್ನವರು. ಇವರು ಜೂಲಿಯಸ್ ಸೀಸರ್, ಆಮೇಲೆ ಹ್ಯಾಮ್ಲೆಟ್, ರೋಮಿಯೋ ಮತ್ತು Juliet, Othello, Macbeth, King Lear, Comedy of Errors, The The Tempest, The Twelfth Night, The Winter's Tale ಮೊದಲಾದ ಕೃತಿಗಳನ್ನು ಬರೆದರು. ಆತ್ಮೀಯ ವಿದ್ಯಾರ್ಥಿಗಳು, ಇಲ್ಲಿ ನೀವು ನೆನಪಿಟ್ಕೋಬೇಕಾಗಿರ್ತಕ್ಕಂಥ ಒಂದು ಅಂಶ, ಇಲ್ಲಿ ಡಾಂಟೆಯ ಕೃತಿಯನ್ನು ಕೇಳ್ತಾರೆ, ಡಿವೈನ್ ಕಾಮಿಡಿ ಅಂತ ಬರ್ರಿ, ಪೆಟ್ರಾರ್ಕ್ ಲಾರಾ ಮತ್ತು ಆಫ್ರಿಕಾ ಅಂತ ಬರೀರಿ. ಆಮೇಲೆ ಜಾನ್ ಮಿಲ್ಟನ್ ಪ್ಯಾರಡೈಸ್ ಲಾಸ್ಟ್ ನೆನಪು. ವಿಲಿಯಂ ಶೇಕ್ಸ್ಪಿಯರ್ನ ಎರಡು ಕೃತಿಗಳನ್ನು ಕೇಳ್ತಾರೆ, ಯಾವುದಾದ್ರು ಎರಡು ಕೃತಿಗಳನ್ನು ಬರೀ ಅಂತ ಕೇಳ್ತಾರೆ. ಅದು ಜೂಲಿಯಸ್ ಸೀಸರ್, ಆಮೇಲೆ ಹ್ಯಾಮ ಹ್ಯಾಮ್ಲೈಟ್, ರೋಮಿಯೋ ಮತ್ತು ಜೂಲಿಯಟ್, ಒಥೆಲೋ, ಮ್ಯಾಕ್ಬಾತ್, ಕಿಂಗ್ ಲಿಯರ್ ಅಂತಕ್ಕಂಥ ಕೃತಿಗಳನ್ನ ನೀವು ಬರಿಬೋದು. ಆಮೇಲೆ ಇನ್ನಿತರ ಕೆಲವೊಂದಿಷ್ಟು ಕೃತಿಗಳು ಕೂಡ ಅಲ್ಲಿ ಚಾರ್ಟ್ನಲ್ಲಿವೆ, ಅದನ್ನು ನೀವು ಬರೆದಿಟ್ಕೊಳ್ಬೋದು. ಇದಿಷ್ಟು ಸಾಹಿತ್ಯಿಕವಾಗಿ ಆ ಒಂದು ಇಟಾಲಿಯನ್ ಬರಹಗಾರರು ಈ ರೀತಿಯ ಸಾಹಿತ್ಯಿಕ ಕೃತಿಗಳನ್ನು ರಚನೆ ಮಾಡಲಿಕ್ಕೆ ಪ್ರೇರೇಪಿಸಿದರು. ಅಂದು ರಚನೆಗೊಂಡಿರ್ತಕ್ಕಂಥ ಈ ಕೃತಿಗಳು ಪುನರುಜ್ಜೀವನ ಕಾಲದ ಶ್ರೇಷ್ಠ ಸಾಹಿತ್ಯದ ಕೊಡುಗೆಗಳಂತೆ ನಾವು ಹೇಳ್ಬೋದು. ಹಾಗೂ ಮಾನವತಾವಾದ ಮತ್ತು ಶಾಸ್ತ್ರೀಯ ಶೈಲಿಗಳ ಅನುಸರಣೆಯನ್ನು ಮಾಡಿಕೊಂಡು ರಚನೆಗೊಂಡಿರ್ತಕ್ಕಂಥ ಈ ಕೃತಿಗಳು ಅತ್ಯಂತ ಮಹತ್ವದಾಗಿರ್ತಕ್ಕಂಥವು ಅಂತ ಹೇಳ್ಬೋದು. ಸೊ ಆತ್ಮೀಯ ವಿದ್ಯಾರ್ಥಿಗಳೇ, ಇನ್ನು ಮುಂದೆ ನಾಳೆ ದಿನ ನಾವು ಪುನರುಜ್ಜೀವನ ಕಾಲದ ಕಲೆ ಮತ್ತು ವಾಸ್ತುಶಿಲ್ಪದ ಬಗ್ಗೆ ಚರ್ಚೆ ಮಾಡೋಣ. ಧನ್ಯವಾದಗಳು.